ಯಾರ್ಗಲೇ ಇದೆ ನಿಮ್ಮ ಅಕ್ಕನ ಮಗಗೆ ನಿನ್ ಸಾಯಂಕಾಲ?
ಅಕ್ಕನ ಮಗಗ ಎಲ್ಲಿ ಅಕ್ಕನ ಮಗ ಅಲ್ಲಿ ಎಲ್ಲಾ ಕೊಡ್ಸ್ಯಾನ. ಅಕ್ಕನ ಮಗಗ ಅರ್ಬಿನೂ ಕೊಡ್ಸೇನಿ, ಸೈಕಲು ಕೊಡ್ಸೇನಿ, ಬರಿಯುದು ಪಾಟಿನೂ ಕೊಡ್ಸೇನಿ, ಎಲ್ಲಾ ಕೊಡ್ಸೇನ ಅವಂಗ.
ಹ್ಮ್ ಹಾ
ಆದ್ರ ಮಂದಿ ಮಕ್ಕಳಿಗೆ ಎಷ್ಟರ ಕೊಡಸ್ನಿ ಹೆಸರ ಇಡ್ತಾರ್ಲಿ. ಕೊಡಿಸಿದ್ರು ಜಗಳದಾಗ ನಮ್ಮ ಅಕ್ಕ ಅದಾಳಲ್ಲ, ಮಾಮ ಅದಾವ ಬಾಡ್ಯ ನಮ್ಗ ಏನು ಕೊಡಿಸಿದೀಯೋ ನೀ ಅನ್ಲಕ್ಕಿ.
ಹಾ ಹೋಗೋಣ ಅವನು.
ಅದಕ್ಕ ಕೊಡಸುದ ಬಿಟ್ಟು ಬಿಟ್ಟೇನೀಗ. ನನ್ನ ಮಗಗ್ ತಗೊಂಡ್ ಹೊಂಟೇನಪ್ಪ.
ನಿನ್ನ ಮಗಗ
ಹಾ ಎದಕ್ಕೆ ನಗ ಹಾಕತ್ತಿಲ್ಲ, ಮುಕ್ಕಳ್ಯಾಕ ಕಡೆ ಹಾಕತ್ತಾವೇನ?
ನಿನ್ ನಿನ್ನ ಮಗಗ
ಹಾ ಮತ್ತ ಯಾರ ನಿನಗೆ ಕೊಡಿಸ್ಲ್ಯಾ? ಯಾಕ ಯಾಕೆ ನಗಾಕತ್ತಿ ಹಂಗೆ?
ಹಂಗ ನಗು ಬಂತು ಗೊಲೆಪ್ಪ.
ಆಳನಿಕೆ ಆ ಊರಾಗ ಚಂದ್ರಿ ಅದಾನಲ್ಲಿ, ಅವಂಗ ಬಕ್ ಬಕ್ ಹೊಟ್ಯಾಗ ಕೊಡ್ತೇನೆ ನೋಡ.
ಹಾ
ಅವಂಗ ಬೇಕ್ ಬೇಕಂತ ಗಾಡಿ ನಡಕ ಬರ್ತಾನಲ್ಲಿ ಯಾವಾಗಾರ ಹೋಗುವಾಗ.
ನಾನು ಹೊಡಿಬೇಕ ಪ್ಲಾನ್ ಹಾಕೇನಪ್ಪ ಅವಂಗ. ಸೌಕಾಸ್ಲೆ ಸೌಕಾಸ.
ಹಾ ಹಾ ರಸ್ತೆ ಒಂದ್ ಇದೈತಪ್ಪ ಇದು.
ಏ ಆಮೇಲೆ ಎಬ್ಬಸತ್ಲೆ ಫೋನ್ ಈಗ.
ಓ ತಡಿಲಿ.
ಹೋಗೋಣ ಅವನ
ಹಲೋ ಹಲೋ ಹೇಳ.
ಮನಿಗೆ ಹೋಗಿ ಮಾತಾಡಂತ ತಗೋಲೇಪ, ಇಟ್ಕೋ ಫೋನ್.
ತಡಿಲಿ, ಅರ್ಜೆಂಟ್ ಏನಾರ ಕೆಲಸ ಇದ್ರ. Hello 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 ಮಾತಾಡ.
ಯಪ್ಪ ಮನಿಗೆ ಹೋಗಿ ಮಾತಾಡಂತ ತಗೋಲೆ, ಇಟ್ಕೋಲೆ ಫೋನ್.
ತಡಿಲಿ, ನನ್ನ ಹೆಂಡತಿ ಫೋನ್ ಹಚ್ಚಾಳೆ. ಹಲೋ ಹಲೋ ಕೇಳ್ಸಾಕತೈತಿ? ಹಲೋ ಏನ್ ತರ್ಬೇಕ? ಹಲೋ ಕೇಳ್ಸಾಕತ್ತಿಲ್ಲ, ಹೊರಗರ ಬಾ ಸ್ವಲ್ಪ. ಹಾ ಹಾ ಏನ ಕೇಳ್ಸಾಕತೈತಿ ಈಗ?
ಹ್ಞೂ ರೀ, ಕೇಳ್ಸಾತೈತಿ. ಎಲ್ಲದಿರಿ ಅಂತ ಕೇಳಾಕ್ ಫೋನ್ ಹಚ್ಚಿನ್ ನಾನ.
ಎಲ್ಲದೀರಂತೇಳಿ ಕೇಳಾಕ ಫೋನ್ ಹಚ್ಚಿದ್ದೆ ನೀ ನನಗ?
ಹ್ಞೂ ರೀ, ಮತ್ತ ಆಗಳಿಂದ ಹಲೋ ಅಂದ ಅನ್ನ ಅಂತ ನೀವ್ ಮಾತಾಡವಲ್ರಿ ನೀವ.
ಅಲ್ಲ, ನಾನು ಹಲೋ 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 ಅಂತೇಳಿ ಬಡ್ಕೊಳಕತ್ತೆ, ನೀ ಏನು ಮಾತಾಡವಲ್ಲಿ ನೀನು?
ಈಗೆಲ್ಲದಿರಿ? ಬರ್ರಿ ಲಘು ನಮ್ಮ ಮನಿಗ.
ಏನಾರ ಅರ್ಜೆಂಟ್ ಇರ್ಬೋದಪ್ಪ, ಫೋನ್ ಹಚ್ಚಾಳಿಕೆ ಅಂತೇಳಿ ಹಲೋ ಹಲೋ ಅನ್ಕೊಂತ ನೆಟ್ವರ್ಕ್ ಬರಾಕತ್ತಿಲ್ಲ ಅಂತೇಳಿ ಟವರ್ ತಳಗ ಬಂದು ನಿಂತೇನೆ ನಾ ಇಲ್ಲಿ.
ಅಯ್ಯೋ, ಅಲ್ಯಾಕ್ ಹೋಗಿರಿ? ಬರ್ರಿ ಮನಿಗ.
ಬರಾಕತ್ತಿಲ್ಲ
ಹಾ.
ತಡಿಪ್ಪ.
ಹೇಳಿ.
ತೋಲೆ ಬರ್ಲಿನಾ?
ಬಾಲೇ ಚಾ ಕುಡ್ದು ಹೋಗಂತಿ.
ಚಾಗಿ ಬ್ಯಾಳೆಪ್ಪ, ಸ್ವಲ್ಪ ಕೆಲಸ ಐತಿ.
ಬಾ ಸ್ವಲ್ಪ ಚಾ.
ಸಂಜೆ ಖಾಲಿ ಇದ್ರೆ ಬರ್ತೇನೆ ತಗೋ.
ಆಯ್ತು ಬಾ, ಹೋಗಿ ಅರ್ಜೆಂಟ್ ಐತಂತಿ. ನೋಡ್ಕೊಂಡು ಹೋಗ್ಲೇ.
ಹಾ.
ಸಂಗೀತ,
ಹಾ ಏನ್ರಿ? ರೀ ಹೊಟ್ಟಿಗೆ ಏನ್ ತಿಂತೀರಿ ನೀವ?
ಎದಕ್ಕೆ ಏನಾತ್ ಹಂಗೆ ಎದಕ್ಕೆ ಮಾತಾಡಕತ್ತಿ?
ಅಲ್ಲ ಹೇಳ್ರಿ, ಹೊಟ್ಟಿಗೆ ಏನ್ ತಿಂತೀರಿ ನೀವ?
ಎಷ್ಟು ಚಂದ ಕೇಳಾಕತ್ತಿ ಅಲ್ಲಿ. ನೀ ಹೊಟ್ಟಿಗೆ ಏನು ತಿಂತೀರ ಅಂತೇಳಿ ನೀ ಏನೇನು ಅಡ್ಗೆ ಮಾಡಾಕ್ತಿ ಅದ ತಿಂತೇನಿ. ಹತ್ತು ಸಲ ಉಪ್ಪಿಟ ಮಾಡ್ತಿ, ಉಪ್ಪಿಟ ತಿಂತೇನೆ ಹೊಟ್ಟಿಗೆ, ಮತ್ತೇನು ತಿಂತೇನೆ?
ರೀ ಬುದ್ಧಿ ಮುಗುಳಾಗಿದ್ದೀರೇನ?
ಯಾಕೆ ಯಾಕೆ ಹಾ ಗಂಡಗ್ ಮಾತಾಡು ಮಾತಾ ಇವ? ಹಾ ಫೋನ್ಯಾಗ ನಾ ಹಲೋ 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 ಅಂತೇಳಿ ಬಡ್ಕೊಳಕತ್ತೀನಿ, ನೀನ ಮಾತಾಡಕತ್ತಿರ್ಕಿಲ್ಲ, ನಿಂದ ತಪ್ಪಿಟ್ಕೊಂಡೆ ನನಗೆ ಇದು ಮಾಡಾಕತ್ತೀನಿ ನೀ.
ಏ ಫೋನಿಗೆ ಹೇಳಕಿಲ್ರಿ ನಾನ. ಈ ಸೈಕಲ್ ಯಾರಿಗೆ ತಂದಿರಿ ಮತ್ತ? ಹಾ ಹೋದ್ ಸಲ ನಿಮ್ಮ ಅಕ್ಕನ ಮಗ ಕೊಟ್ಟಿದ್ದು ಊರ್ ತುಂಬ ಕೊಟ್ಟಿನ ಅಂತ ಹೇಳ್ಕೊಂಡ ಅಡ್ಡಾಡಾಕಿ ದುಡ್ದಿದ್ದೆಲ್ಲ ಅವ್ರ ಹೆಣಕ ಬಡೀರಿ. ಮತ್ತೆ ಯಾರಿಗೆ ತಂದಿರಿ ಸೈಕಲ್?
ಹಂಗೆ ಎದಕ್ಕೆ ಹರ್ಕೊಳಕತ್ತೀನಿ? ಸ್ವಲ್ಪ ಸಮಾಧಾನಲೆ ಮಾತಾಡ. ಮೊದಲು ಕೇಳ, ಯಾರಿಗೆ ತಂದಿರಿ ಯಾರಿಗೆ ಇಲ್ಲ ಅಂತೇಳಿ ಕೇಳಿ ಮಾತಾಡ. ಹಾ ಯಾರ್ಗ ನಮ್ಮ ಅಕ್ಕನ ಮಗಗ ಯಾರಿಗೆ ಕೊಡಾಕ್ ತಂದಿಲ್ಲ ಇದನ್ನ, ನನ್ನ ಸ್ವಂತ ಮಗಗ್ ತಂದೆನ,
ಏನ ಯಾರಿಗೆ ತಂದಿರಿ?
ಸ್ವಂತ ಮಗಗ.
ಮಗ್ಗ?
ಹಾ
ಬರ್ರಿ ನಮ್ಮ ಮಗನ ಕಡೆ ಬರ್ರಿ. ಅಲ್ರಿ, ಇಷ್ಟು ಸಣ್ಣ ಕೂಸಿಗೆ ಸೈಕಲ್ ತಗೊಂಬಂದಿರಿ ನೀವು?
ಮತ್ತೆ ಇವಂಗ ತಗೊಂಬಂದೇನಿ.
ಏನ್ರಿ ಇನ್ನು ಹಾಲು ಕುಡಿ ಕೂಸದ ಸೈಕಲ್ ತಗೊಂಬಂದಿರಲ್ಲ, ಸುಮ್ನೆ ಒಂದ್ ಬೈಕ ತಂದ್ಬಿಡ್ಬೇಕಿಲ್ಲ, ಹೊಡ್ಕೊಂಡ್ ಅಡ್ಡಾಡ್ತಿದ್ದ. ಏನದ್ರಿ ಪ್ಯಾಂಟ್ ಶರ್ಟ್ ಎಲ್ಲ ತಂದೋರಲ್ಲ,
ಈಗ ತಂದಿದ್ ತಪ್ಪಾತೇನ ಈಗ? ಹಾ ತಂದಿದ್ ತಪ್ಪಾತೀಗ?
ಮತ್ತೇನೀಗ?
ತಪ್ಪಾತೇನ ಈಗ ತಂದಿದ್ದ ನನ್ನ ಮಗಗ್ ಬರ್ತೈತೆ ಅಂತೇಳಿ ತಂದಿದ್ ತಪ್ಪಾತೀಗ?
ರೀ ಇದು ರೀ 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 ಏನ್ ಬಂದೈತಿ ನಿಮಗ?
ಸಗಿಲೆ.
ಅಲ್ರಿ ಹುಚ್ಚಿಗೆ ಚಿಡವತ್ತ ನಿಮಗ ಏನ್ ಬಂದೈತಿ ಹೋಗು ಅಂತ ಅದ ರೊಕ್ಕ ಬಡ ತಗೊಂಬಂದ ಹೆಂಗ್ ಹೋಗಿದ್ರಲ್ಲ ನನ್ನ ಸೈಕಲ್? ಏನಾತೇನು ಸೈಕಲ್? ಪುಣ್ಯ ಚಲೋ ಐತಿ, ಏನ್ ಆಗಿಲ್ಲ. ಹೋಗ್ಲಿ ಬಿಡ್ರಿ, ಎದಕ್ ಸಿಟ್ ಮಾಡ್ಕೋತೀರಿ, ತಂದ ಬಿಟ್ಟಿರಿ. ಅಲ್ರಿ ಅದ ನಮ್ ತಮ್ಮನ್ ಮಗ್ಗ ಕೊಡುನೇನ್ರಿ, ಹೆಂಗು ಹೊಡ್ಯಾಕ್ ಬರ್ತತ ಅವಂಗ.
ಹ್ಞೂ ತಮ್ಮನ ಮಗಗ ತಮ್ಮನ ಮಗಗ ಗಿಮ್ಮನ ಮಗಗ ಯಾರಿಗೂ ಇಲ್ಲ, ನನ್ನ ಮಗಗ ಅದ.
ಹಾ
ಅವ ದೊಡ್ಡ ಆದಾಗ ಹೊಡಿತಾನ ನನ್ನ ಸೈಕಲ್.
ಹ್ಮ್ ಸರಿ ಬಿಡ್ರಿ. ರೀ ಅದನ್ನ ನಾ ಹೇಳಿದ್ದು ತಗೊಂಬಂದಿರೇನ?
ಹ್ಮ್
ಅಯ್ಯ, ಸಣ್ಣದು ತಂದಿರಲ್ರಿ, ದೊಡ್ಡದು ತರಬೇಕಿಲ್ಲ. ಇರ್ಲಿ ಬಿಡ್ರಿ, ನಡಿತೈತಿ. ಒಂದ್ ಎರಡ್ ದಿನ ಬಂದ್ರೆ ಸಾಕದು. ತಂಬರ್ರಿ. ಬಾ ಬಾ ಬಾ.
ಹಾಲು ಕುಡು ಸೌಂಗ್ ಅಳಾಕತ್ತಾನ ನೋಡವ.
ಹಾ ರೀ, ಬಾ.
ಪೇರಂ ಲಾಬ್ಲಿ ತಂದೇನ ಇಲ್ಲಿಗ, ಪೇರಂ ಲಾಬ್ಲಿ ಹಚ್ಕೊಂಡು ಹಾಲು ಗೀಲ್ ಕುಡಿಸಿ ಮತ್ತೆ ಜೋರ್ ಅಳತಾನ ನೋಡವ.
ನಂದು ಬಿಡ್ರಿ, ಅಲ್ಲಿ ನೋಡೋಗ್ರಿ ನಿನ್ ತಮ್ಮನ ಮತ್ತೆ ಕುಡ್ಕೊಂಬಂದಾನ.
ಮತ್ ಕುಡ್ದು ಬಂದಾನ.
ಹಾ ಹೇಳೋಗ್ರಿ ನೀವ ಅವಂಗ.
ಹಾಲು ಹೇಳ ಹೇಳ ಮಬ್ಬಡಿಸಿ ಮಗನ,
ಏ ಎಲ್ಲ ಕೊಡಾಕತ್ತಿ ನಂಗೆ ನೀನು, ಎಲ್ಲ ಕೊಡಾಕತ್ತಿ.
ಎದಕ್ ಕುಡ್ದು ಬರಾಕತ್ತಿಲ್ಲ? ಎಷ್ಟು ಸಲ ಹೇಳ್ಬೇಕ್ಲೆ ಕುಡಿಬೇಡ ಕುಡಿಬೇಡ ಅಂತೇಳಿ. ಬರೇ ಕುಡ್ದು ಬರ್ತಿ ಮಕ್ಕೋತಿ, ಕುಡ್ದು ಬರ್ತಿ ಮಕ್ಕೋತಿ, ಕುಡ್ದು ಬರ್ತಿ ಮಕ್ಕೋತಿ, ಇದಾಗೈತಿ.
ಹೌದ್ಲೇ, ವೈನಿ ಕಳ್ಸಾಳಿಲ್ಲ ನಿಂಗೆ ಬೆಂಕಿ ಹಚ್ಚಿ. ವೈನಿದ ಅದ ಕೆಲಸ ದಿನ ಅದ ಮಾಡ್ತಾಳೆ ಅಕ್ಕಿ. ನಾ ಕುಡ್ದು ಬಂದೇನಂತ ಹೇಳಿ ಹೇಳಿ ಕಳಿಸ್ತಾಳಿಲ್ಲ ನಿಂಗೆ, ಗೊತ್ತ ನನಗೆ.
ಅಕ್ಕಿ ಹೇಳಾಕತ್ತಿಲ್ಲಿ, ನಾವು ನಿನ್ ಚಲೋದಕ್ಕ ಹೇಳಾಕತ್ತೇನವ.
ಹಾ
ಅಕ್ಕಿನೂ ಪಾಪ. ಹಾ, ಇಲ್ಲಿ ಹಾಸ್ಗ್ಯಾಗ ಹೇತ್ಕೊಂಡಿರ್ತಿ, ಉಚ್ಚಿ ಒಯ್ಕೊಂಡಿರ್ತಿ, ಎಲ್ಲಾ ಅಕ್ಕಿನ ಮಾಡ್ತಾಳೆ. ಹಾ, ನಿನ್ ಚಲೋದಕ್ಕ ಹೇಳಾಕತ್ತಾಳ ಅಕ್ಕಿ ಕುಡಿಬೇಡ ಅಂತೇಳಿ.
ಹಾ
ಹಾ, ಮತ್ ಕುಡ್ದು ಬರ್ತಿ, ಮಂದ್ಯಾಗೆಲ್ಲ ಮರ್ಯಾದೆ ಕೈಯಾಕತ್ತಿಲ್ಲ ನೀ ಹುಚ್ಚೊಳೆ ಮಗನ. ಹಾ
ಎಲ್ಲ ತಪ್ಪು ಮಾಡತ್ತೀನಿ. ಏಯ್, ನಾ ಎಲ್ಲರಿಗೂ ಕೆಲಸ ಹಚ್ಚುತ್ತೀನಿ, ನನ್ನ ಕೆಲಸ ಯಾರು ಮಾಡಕ್ ಹೋಗ್ಬೇಡ್ರಿ.
ಹಾ
ಹಾ, ಯಾರು ಮಾಡಕ್ ಹೋಗ್ಬೇಡ್ರಿ. ನನ್ನ ಮನಿ ನನಗೆ ಆಸ್ತಿ ಐತಿದ, ಏನ ನಂದು ಪಾಲ್ ಐತಿದ್ರ ನಂದು ನಾ ಮಾಡ್ಕೊಳತ್ತೀನಿ.
ಹಾ ಹಾ
ಏನ ಯಾರ್ದು ಏನು ತಿನ್ನತ್ತಿಲ್ಲ. ಅವ್ರು ಮಾಡಕ್ ತ್ರಾಸ ಆಗತೈತಿಲ್ಲ, ಮಾಡಬೇಡ ಅಂತೇಳ.
ಹೌದಾ?
ನನ್ನ ಆಸ್ತಿ ಐತಿ, ನನ್ನ ಆಸ್ತಿ ಒಳಗೆ ಇರ್ತೇನೆ ನಾನು.
ಏನೈತಿ ನಿಂದ? ಹಾ, ಏನೈತಿ ಅಂತೇಳಿ ಆಸ್ತಿ ಐತೆ ಅನ್ನಕತ್ತಿ ಹೇಳಿ.
ಅಪ್ಪ ಇದ್ರಾಗ ಪಾಲ್ ಕೊಟ್ಟ ನಂಗೆ.
ಏನು ಕೊಟ್ಟಿಲ್ಲಪ್ಪ. ಹಾ, ಹೋದವ ಅವ್ನ್ ಕೊಡಾಕ್ ಹೋಗ್ಬೇಡ, ಒಂದ್ ರೂಪಾಯಿನೂ ಕೊಡಾಕ್ ಹೋಗ್ಬೇಡ, ಕುಡ್ದು ಹಾಳು ಮಾಡ್ತಾನ ಅವ್ ಮಬ್ಬಡಿಸಿ ಮಗ ಅಂತೇಳಿ ಅಪ್ಪ ಹೋದವ್, ಮ್ಯಾಲ ಹೋದ್ನವ್. ಮುಗೀತು ಪಾಪ ನಮ್ ತಮ್ಮ ಅಂತೇಳಿ ಇಟ್ಕೊಳಕತ್ರ ಮನ್ಯಾಗ. ಕುಡಿಬೇಡಪ್ಪ ಅಂತೇಳಿ ಬುದ್ಧಿ ಮಾತು ಹೇಳಿದ್ರು ತಿಳ್ಕೊಳಕತ್ತಿಲ್ಲ ಅಲ್ಲೇ. ನೀ ಎಷ್ಟ್ ಹೇಳ್ಬೇಕಲ್ಲ ನಿನಗ? ಹಾ
ಅಪ್ಪ ಹೋದ ಮ್ಯಾಲ ಆಸ್ತಿ ಬಿಟ್ಟು ಹೋದ ಕೆಳಗ, ಅದು ನನಗ ನಿನಗ.
ಹಾ ನಿನಗೇನಿಲ್ಲ, ಅಳಿಗಾಡ್ಸ್ಕೊಂಡ್ ಕುಂದ್ರುದ್ನಿ ಪಾಪ ಅಂತೇಳಿ ತಮ್ಮ ಅಂತೇಳಿ ಇದು ಮಾಡಾಕತ್ರ ಮತ್ತ ನಾಟಕ ಮಾಡ್ತಿ. ನಡೀನಿ, ನೀ ಹೇಳದಷ್ಟೇ ಜಾಸ್ತಿನ ಮಾಡಾಕತ್ತಿ, ಮನ್ಯಾಗಿರಾಕ ಹೋಗ್ಬೇಡ.
ಏ
ನಡೀನಿ, ಎಲ್ಲಿ ಹೋಗಿ ಕುಡಿದು ಬೀಳ್ತೀವ ಘಟನ್ಯಾಗ. ನಡೀನಿ ಹುಸ್ಸೊಳೆ ಮಗನ, ನಡಿ ನಡಿ
ಏ ಏ ಬಿಡ್ಲಿ.
ಬಿಡ್ರಿ, ಏನ್ ಮಾಡತ್ತೀರಿ ಬಿಡ್ರಿ.
ನಡಿಲೆ.
ಏನು ಮತ್
ಸರಿ ಸರಿ ಇಲ್ಲ ನೀ ಸರಿ ಸರಿ.
ಯಾಕೆ ಏನಾತ್ರಿಗ?
ಭಾಳ ಆಗೇತ ಅವಂದ. ನೀ ನೋಡಿಲ್ಲೇ, ಇನ್ನೊಂದ್ಸಲ ಮನ್ಯಾಗ ಕಾಲಿಟ್ಟಿ ಅಂದ್ರ ಕಾಲ ಮುರಿತೇನೆ ನೋಡಿ ನಿಂದ ಬಾಡ್ಯಾನಿಕೆ.
ಏನ್ ಬರಬಾರ್ದೆ? ಆ ಬರವನ ನಿಜ ಮೇಲೆ ಬಂದ ಬರ್ತೇನೆ ವಾಪಸ್ ಮನೆಗೆ. ನೀ ಏನ್ ಹೇಳ್ತಿಲ್ಲ ನನಗೆ?
ಏನ್ ಬರ್ತಿಲ್ಲ, ಏನ್ ಬರ್ತಿ? ಹಾ, ಹೇಳ್ದಷ್ಟು ಹೇಳ್ದಷ್ಟು ಜಾಸ್ತಿನ ಮಾಡಾಕತ್ತಿ ಏನ? ಸುಮ್ಮನ ನಡಿಲ್ಲ, ಮಂದ್ಯಾಗ ಮರ್ಯಾದೆ ಕಳ್ಯಾಕ ಹೋಗ್ಬೇಡ.
ಏ ಮಂದಿಗೆ ತಗೊಂಡೇನ ಮಾಡ್ತೀಯ ಮಂದಿಗೆ? ಹಾ
ಕಲ್ಲು ಗಿಲ್ಲ ತಗೊಂಡ ಹೆಟ್ಟು ಬಿಡ್ತೇನೆ, ಏನ್ ನಡಿ ಇಲ್ಲಿ ಅಂತ್ರ.
ನಮ್ದಷ್ಟು ನಾ ನೋಡ್ಕೋಬೇಕಲ್ಲೇ, ಮಂದಿ ತಗೊಂಡೇನ್ ಮಾಡವನಿ?
ಏ ನಡೀತಿ ಇಲ್ಲ ನೀ, ಮತ್ತ ನೋಡ ಮತ್ತ.
ಏ ಈ ಮನ್ಯಾಗ ನಾನು ಹುಟ್ಟೇನ್ಲೇ. ಏ ಭಾರಿ ಚಂದ ಕಲ್ಸಾತ್ತೀರಿ ವೈನಿ, ಭಾರಿ ಚಂದ ಕಲ್ಸಾತ್ತೀರಿ.
ಹೋಗ್ಲಿ ಬರ್ರಿಪ್ಪ, ದೊಡ್ಡ ಜಗಳ.
ವಾ
ನಾ ಏನ್ ಕಲ್ಸಾತಿಲ್ಲ ನನ್ ಗಂಡಗ, ನೀ ಮತ್ತ ಸುಮ್ನೆ ನಿಂದ್ರ.
ವೈನಿ ಅಲ್ಲ ನೀವು, ಖಾಲಿ ಮೈನಿ ನೀವು.
ನೀನ್ ಚಲೋದಕ್ಕೆ ಹೇಳಿದ್ರೆ ನಮಗ ಬರಾತಿಲ್ಲ ವಾಪಸ್ ಮತ್ತ.
ಬರ್ತೇನೆ ನಿಶೆ
ಹೋಗ ಮನಿ ಬಿಟ್ಟ.
ನಡೀಲೆ ನಡೀಲೇ ನಡಿ.
ಹೇಳಿದ್ಮೇಲೆ ಬರ್ತೇನೆ. ಏ ಏ ನಡಿಲೇ ಹೋಗ್ಲೆ, ನಡಿಲೇ ಹೋಗ್ಲೆ, ಎಲ್ಲ ಇಲ್ಲ.
ಹಾ, ಅವಂಗ ಅವಂಗ ಹೇಳಲ್ಲ ಜಾಸ್ತಿನೂ ಮಾಡಾಕತ್ತಾನವ.
ಬರ್ರಿ ನೀವು ವಾಪಸ್ ಬರ್ರಿ, ಮತ್ತೆಲ್ಲಿ ಹೊಂಟ್ರಿ ಬರ್ರಿ.
ಇಲ್ಲಿ ನೋಡಿಲೆ, ಬಾ ಬಾ
ನಡಿ, ಮಂದಿ ನೋಡಾಕತ್ತಾರ ನಡಿ.
ಹಾ ಬಾ.
ರೋಡ್ ಮೇಲೆ ಬೇಕಂತ ಮಾಡತಾನವ, ಬರ್ರಿ ನೀವ್ ಒಳಗ. ಹೋಗಿ ಬಂದ ನಾನ ಬರ್ತಾನ ವಾಪಸ್.
ಬಾ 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 ಬಾ, ಐತಿ ಬಾ ಬಾ ನೀ.
ನಾ ಎದಕ್ಕೆ ಹೋಗ್ಲಿ? ನನ್ನ ಮನಿ, ನನ್ನ ಆಸ್ತಿ, ನಂದು ಪಾಲು ಬಿಟ್ಟು. ಆ ಏ ಅಣ್ಣ ಮಂದಿ ಕರೀತೇನ, ಬಾರ್ಲಿ ಅಣ್ಣ, ಬಾ ಹೊರಗೆ ಬಾರ್ಲಿ ನೀ. ಏ ಅಣ್ಣ, ಕಾಕ, ಏ ಕಾಕಿ, ಏ ಆಂಟಿ, ಏ ನಾಗ್ಯಾ ಬಾಲೆ ಅಲ್ಲಿ, ನಂಗೆ ನ್ಯಾಯ ಕೊಡ್ಸ್ ಬಾಲೆ ಅಲ್ಲಿ ಬಾಲೆ. ಇವ್ರು ನನ್ಗೆ ಹೊರಗೆ ಹಾಕತ್ತಾರ್ಲಿ, ಮನಿ ಬಿಟ್ಟು ಹೊರಗೆ ಹಾಕತ್ತಾರ್ಲಿ ಅವ್ರೆ, ನನ್ನ ಆಸ್ತಿ ಕ ತಕ್ಕೋತಾರ್ಲಿ ಅವ್ರೆ. ಬಾಲೆ ಬರ್ಲಿ ಬರ್ಲಿ.
ಸರಿ ಇಲ್ಲ, ಅವಂಗ ಭಾಳ ಆಗೈತಿ. ಒಳಗ್ ಬಾಲೆ ಇಲ್ಲಿ, ಬಾ ಇಲ್ಲಿ,
ಬಂದೆ, ಬರಬೇಕು ಬರಬೇಕ ನಾ ಒಳಗಲ್ಲ ಬರಬೇಕ ಮತ್ತೆ.
ಬಾ ಇಲ್ಲಿ, ಬಾ ಬಾ.
ಐತಿ ನಿಂಗೈತಿ ಮರ್ಯಾದಿ, ಮರ್ಯಾದಿ ಕಳ್ಕೋಬಾರ್ದೆ.
ಹ್ಞೂ ಹಾಂ ಹಾಂ, ಬಾ ಬಾ.
ಏ ಲಗುನ ಒಳಗ್ ನಡಿ, ಹಿಂಗ್ಯಾಕ್ ಮಾಡಕತ್ತಿ?
ಹಾಂ
ಮನ್ಯಾಗ ಅಸಹ್ಯ.
ಬಾ, ಕುಂದರಿ ಇಲ್ಲಿ,
ಕುಂದ್ರೆ
ಕುಂದರೆ.
ಏ ರಾಡಿ ಐತ್ಲೆ ಅಲ್ಲಿ.
ಮೊದ್ಲು ನೀ ಕ್ಲೀನ್ ಐತಿ ನೋಡ್ಕೋ, ಮತ್ತ ರಾಡಿ ಐತಂತ.
ಹಾ
ರಾಡಿ ತಳಗ್ ಸೀದಾ ತಕ್ಕೊಂಡಿಲ್ಲ ನೋಡಿ ನಿನ್ನ ಬಾಡಿ.
ಹಾ
ರಾಡಿ ಅಂತ ರಾಡಿ. ಇಲ್ಲಿ ನೋಡಿ ಮಾತಾಡ್ಲಿ, ಇಲ್ಲಿ ಇಲ್ಲಿ ಕಣ್ಣಾಗ ಕಣ್ಣು ಹಾಕಿ ನೋಡಿ ಮಾತಾಡಿಲ್ಲಿ. ಇದು ಬ್ಯಾಡಿದ, ಹಿಂಗ ಸೊಕ್ಕ ನನ್ನ ಮುಂದೆ ಬ್ಯಾಡಿದ. ಇಲ್ಲಿ ನೋಡಿ ಮಾತಾಡಿಲ್ಲಿ.
ಹಾ ನಂಗೆ ಅಡ್ಡಾಡ್ ಮಾತಾಡಂಗಿಲ್ಲ ವೈನಿ. ಏನು ಹೇಳತ್ತೀನಿ ನಾನು?
ಐ, ನಾನೇನ್ ಅಡ್ಡಾಡ ಮಾತಾಡಿ ನಿಂಗ?
ಇದ ಇದ ಇದಕ್ಕಂತಾರ ಏನ ಅಡ್ಡಾಡ್ ಮಾತಾಡೋದು. ಇದು ಬ್ಯಾಡ ನನಗೆ, ಅಡ್ಡಾಡ್ ಮಾತಾಡಬಾರ್ದು.
ನೀ ಸುಮ್ ಕುಂದರ, ನೀ ಅಡ್ಡಡ್ಡ ಮಾತಾಡಕ್ ಹೋಗ್ಬೇಡ, ನಾ ಮಾತಾಡ್ತೇನೆ ಅವಂಗ.
ಏ
ನೋಡಪ್ಪ, ನಿನಗ ಲಾಸ್ಟ್ ವಾರ್ನಿಂಗ್,
ಹಾ ಏನು ಲಾಸ್ಟ್ ವಾರ್ ನಿಂಗೆ?
ಕುಡಿಯುವುದಿತ್ತಂದ್ರ ಮನ್ಯಾಗ ಇರಾಕ್ ಹೋಗ್ಬೇಡ, ಖುಲ್ಲಾ ಹೇಳಾಕತ್ತೆ ನೋಡ.
ಇಲ್ಲ ಆಗಂಗಿಲ್ಲ, ನನಗ ಇರಾಕ ಆಗಲ್ಲ.
ಹಾ, ಇರ್ಬೇಡ, ಮನ್ಯಾಗ ಇರ್ಬೇಡ.
ನಾನು ಹುಟ್ಟು ಗುಣ ಅದ, ಸುಟ್ರು ಹೋಗಂಗಿಲ್ಲ ಅದು.
ಅಲ್ಲಿ ಕುಡಿಯುವುದಕ್ಕೆ ಇದ್ದಿದ್ ಹೆಂಡತಿನೂ ಬಿಟ್ಟು ಹೋದ್ಲಪ್ಪ, ಚಲೋ ತಮ್ಗೆ ಸಂಸಾರನೂ ಮಾಡಿಲ್ಲ ಕಿ ಕುಡು ಪಾಪ.
ಏ ಏ ಅಕ್ಕಿದ ಅಕ್ಕಿಗೂ ಕುಡಿತಿದ್ದೆ ನಾನು, ಏನು ಅಕ್ಕಿಗೆ ಹೊಡಿತಿದ್ದೆ ಏನು?
ಹಾ
ಇಲ್ಲ. ಹ್ಞೂ ಮತ್ತೆ ಹಾಂ ನಾ ಕುಡ್ಯಾವ, ನಾ ಮಕ್ಕೊಳ ನಿಮ್ಮ.
ಹೌದಾ? ಪಾಪ ಅಂತೇಳಿ ನಾ ನಿನಗೇನ್ ಸಡ್ಲು ಬಿಟ್ಟೆ ನೋಡ, ಜಾಸ್ತಿನೂ ಮಾಡಾಕತ್ತೀನಿ ಏನ?
ಹಾಂ ಜಾಸ್ತಿ ಮಾಡತ್ತೀನಿ, ನಿನಗೆ ಮಾಡಿ ತೋರ್ಸಾತನ. ನಾ ಕುಡ್ದು ನಾ ಮಕ್ಕೊಳತೇನು ಸುಮ್ಮನೆ ಕೋಣ್ಯಾಗಲ್ಲೇ.
ಹೌದ.
ಹಾಂ ನೀ ಏನು ರೊಕ್ಕ ಕೇಳತ್ತನ ನಾ ಸೇರೆ ಕುಡಿಯಾಕ?
ಹ
ಏ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು, ಮಂಕ್ ಕುಡ್ದು ಬರ್ತೀನಿ, ಓಲ್ಡ್ ಕುಡ್ದು ಬರ್ತೀನಿ, ಮೂವತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು ಅಂತೇಳಿ ನಾನು ದುಡ್ಯಾತೀನಿ, ನಾ ಕುಡ್ದು ಬರತ್ತೀನಿ.
ಎದಕ್ ಕುಡಿತಿಲಿ? ಏನ್ ಸಿಗ್ತೈತ ಅಂತೇಳಿ ಕುಡಿತಿ? ನಿನ್ನ ಆರೋಗ್ಯ ಹಾಳು ಮಾಡ್ಕೊಳಕತ್ತೀನಿ ನೋಡ. ತಳಗಿಂತ್ರ ಮ್ಯಾಲ ಒಂದ್ಸಲ ನೋಡ, ಹೆಂಗಾಗಿ ನೋಡಿ, ನಾಯಿಗತೆ ಆಗಿ ಒಂದ್ಸಲ ಕನ್ನಡ್ಯಾಗ ನೋಡ್ಕೋ. ಆ ನಿನ್ ಚಲೋದ ಹೇಳಾಕತ್ತೆ ನೋಡಪ್ಪ, ಲಾಸ್ಟ್ ನೋಡ. ಹಾ, ಹೊಡೆದಾದ್ರು ಬಡದಾದ್ರು ಅಣ್ಣ ಅಂತೇಳಿ ನೋಡುಲ್ಲ, ತಮ್ಮ ಅಂತೇಳಿ ನೋಡುಲ್ಲ, ಯಾರು ಬರ್ತಾರ ಬರ್ಲಿ, ಅದ ದೊಡ್ಡವ್ರು ಹಿರಿಯರು ಬರ್ಲಿ, ತಮ್ಮ ಅಂತ ನೋಡುದಲ್ಲ. ಗಪ್ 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 ಕಡೆ ಕೊಡ್ತೇನೆ, ಮತ್ತ ಆಸ್ತಿನೂ ಒಂದ್ ರೂಪಾಯಿ ಕುಡುದಿಲ್ಲ ನಿನಗೆ.
ನಾ ಹೊಡ್ತಾ ತಿಂದು ನುಗ್ಗಾಗೋದು ಬ್ಯಾಡ. ನಾ ಇನ್ ಮ್ಯಾಲಿಂದ ಕುಡಿಯಂಗಿಲ್ಲ, ನಾ ಸೀದಾ ಸೀದಾ ಇರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ. ಆತಾ?
ಇವತ್ತು ಲಾಸ್ಟ್, ಇವತ್ತ ಕುಡ್ದಿ, ಇವತ್ತ ಸುಮ್ಮನೆ ಮುಕ್ಳಿ ಮುಚ್ಕೊಂಡು ಒಳಗೆ ಹೋಗಿ ಮಕ್ಕೋ ಅಲ್ಲಿ. ಇನ್ನು ಮುಂದೇನಾರ ಕುಡ್ದಿ ಅಂದ್ರ
ಇಲ್ಲ ಮಕ್ಕೋತೀನಿ ವೈನಿ, ಮಕ್ಕೋತೀನಿ ನಾ ಹೋಗಿ ಎಲ್ಲ ಬಿಟ್ಟು.
ಹಾ ಹ್ಮ್.
ಹಾಂ ಆಯ್ತಾ ಅಣ್ಣ.
ಹೋಗ್ಲೇ, ಹೋಗ್ ಮಕ್ಕೋಗಿ. ಏನ ನಾನಾದ್ದಿ ಮತ್ತೆ ಕರೆ ಚಾ ಮಾಡ್ಕೊಡ, ಅವಂಗ ಇಳಿತೈತದ. ಮತ್ತ ಅವಾಜ್ ಮಾಡ್ತಾನ ನೋಡು, ಅಣ್ಣ ಅಣ್ಣ ಅನ್ಕೊಂತ ಅಲ್ಲಿ ಒಳಗೆ.
有人。